ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಅನಂತಾನಂತ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಉತ್ತರಾದಿಯರು ರಾಜರ ಒಂದು ರುಜುತ್ವದ ವಿಚಾರದಲ್ಲಿ ಸಾಕಷ್ಟು ವಾದವಿವಾದಗಳನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಗಮನಿಸಿರಬಹುದು. ಈಗಂತೂ ಒಂದು ಇತ್ತೀಚೆಗೆ ದಿನಗಳಲ್ಲಿ ನಾಗೇಂದ್ರಾಚಾರ್ಯರು ಸ್ವಧಾ ಕ್ಷೇತ್ರದಲ್ಲಿ ಮಾಡಿದಂಥ ಪ್ರವಚನ ಅದು ಮುಗಿಸಿ ತದನಂತರ ಅವರು ವಾಪಸ್ ಆದ ನಂತರ ಸಾಕಷ್ಟು ವಿಚಾರಗಳು, ವಾದವಿವಾದಗಳು ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ. ರಾಜರ ರುಜುತ್ವದ ವಿಚಾರ ಬಂದಾಗ ರಾಜ ರುಜುಗಳು ಅನ್ನೋ ವಿಷಯದಲ್ಲಿ ಯಾವ ನಿರ್ವಿವಾದ, ಅದು ರಾಜ ರುಜುಗಳೇ, ಅದರಲ್ಲಿ ಯಾವ ಮಾತಿಲ್ಲ, ಅದು ಶಾಸ್ತ್ರಸಮ್ಮತ. ಅದಕ್ಕೆ ಸಾಕಷ್ಟು ಪುರಾವೆಗಳು ಅವರು ಕೊಡ್ತಿದ್ದಾರೆ, ಸಾಕಷ್ಟು ಪುರಾವೆಗಳು ಸಾಕಷ್ಟು ಜನ ಕೊಡ್ತಾನೂ ಇದ್ದಾರೆ. ಹಾಗಾಗಿ ರುಜುಗಳ ವಿಚಾರದಲ್ಲಿ ಅನುಮಾನವೇ ಇಲ್ಲ. ರಾಜ rujuthva ಅನ್ನೋದು ಅದು ಶಾಸ್ತ್ರಸಮ್ಮತವಾದದ್ದು. ಇಲ್ಲಿ ವಿಷಯ ಅದಲ್ಲ. ನಿನ್ನೆ ಒಂದು ಮಧ್ವಕಂಟಕೋದ್ಧಾರ ಎಂಬ ಒಂದು ಉತ್ತರಾದಿಯರ ಗ್ರೂಪಿನ ಒಂದು ವಿಡಿಯೋ, ಅದರಲ್ಲಿ ಎಚ್ಚೆತ್ತ ಸಮಾಜ ಅನ್ನುವ ಒಂದು ಶೀರ್ಷಿಕೆಯಲ್ಲಿ, ಸಮಾಜ ಎಚ್ಚೆತ್ತುಕೊಳ್ಳುತ್ತಿದೆ ಎಂಬ ಒಂದು ಶೀರ್ಷಿಕೆಯಲ್ಲಿ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಶ್ರೀಧರ್ ಕಾಂಗೋವಿ ಅನ್ನುವಂಥ ಒಬ್ಬ ಹುಡುಗ, ಅವನು ನಾಗೇಂದ್ರಾಚಾರ್ಯರ ಒಂದು ವಿಚಾರವನ್ನು ತೆಗೆದುಕೊಂಡು ಅವರು ಯಾವುದೋ ಬೇರೆ ವಿಚಾರವನ್ನು, ಏಕಾದಶಿ ನಿರ್ಣಯ ವಿಚಾರವೋ ಮತ್ತಿನ್ಯಾವುದೋ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿ rujuthva ವಿಚಾರದ ವಿಷಯದಲ್ಲಿ ಅದನ್ನು ನಿರಾಕರಣೆ ಮಾಡಿದ್ದಾನೆ. ಪಾಪ ಆತನಿಗೆ, ಆತನ ತಪ್ಪಲ್ಲ, ಪಾಪ ಆತನಿಗೆ ಮಾತಾಡಲಿಕ್ಕೆ ಬರೋದಿಲ್ಲ, ಆತನಿಗೆ ಹೇಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಬರೋದಿಲ್ಲ, ರುಜುತ್ವದ ವಿಚಾರದ ಬಗ್ಗೆ ಅವನಿಗೆ ಏನೂ ತಿರುಳು ಹುರುಳು ಏನೂ ಗೊತ್ತಿಲ್ಲ ಪಾಪ ಹುಡುಗನಿಗೆ. ಏನೋ ಒಂದು ಹೇಳಿಕೊಟ್ಟು ಪ್ರಿಪೇರ್ ಮಾಡಿ ಮಾಡಿಸಿದಂತೆ ಇದೆ ಅದು. ನೋಡಿ, ಏನು ಅವರು ಹೇಳಿದ್ದಾರೆ, ಮಧ್ವಕಂಟಕೋದ್ಧಾರ ಅನ್ನೋ ಗ್ರೂಪಿನ ಜನಗಳು ಏನು ಹೇಳಿದ್ದಾರೆ, ಉತ್ತರಾದಿಯರು ಸಮಾಜ ಎಚ್ಚೆತ್ತುಕೊಳ್ಳುತ್ತಿದೆ ಅಂತ. ನಿಶ್ಚಿತವಾಗಿ ಸಮಾಜ ಎಚ್ಚೆತ್ತುಕೊಳ್ಳಬೇಕು, ಅದರ ಅನುಮಾನವೇ ಇಲ್ಲ. ಉತ್ತರಾದಿಯರ ವಿಚಾರದಲ್ಲಿ ಎಚ್ಚೆತ್ತುಕೊಳ್ತಾ ಇದೆ, ಹೌದು, ಎಚ್ಚೆತ್ತುಕೊಳ್ಳಬೇಕಿನ್ನೂ ಕೂಡ. ಹಾಗಾಗಿ ನೀವೇ ಎಚ್ಚೆತ್ತುಕೊಳ್ಳಬೇಕು ಸಮಾಜ ಅಂತ ಏನು ಶುರು ಮಾಡಿದ್ದೀರಲ್ಲ, ಅದನ್ನು ನಾವು ಕೂಡ ಮುಂದುವರಿಸ್ತೀವಿ. ಸಜ್ಜನ ಸಮಾಜ ರಾಜರನ್ನು ರುಜುಗಳು ಅಂತ ಒಪ್ಪಿ ಯಾರ್ಯಾರು ಉಪಾಸನೆ ಮಾಡ್ತಿದ್ದಾರೆ ಸಜ್ಜನ ಸಮಾಜ, ಅವರೆಲ್ಲರಿಗೂ ನೋಡಿ ಉತ್ತರಾದಿಯರ ಕರಾಳ ಮುಖ, ಅವರ ಕರಾಳ ಮನಸ್ಥಿತಿ, ಅವರ ಕಾಕು ಬುದ್ಧಿಗಳು, ಅವರ ಡಬಲ್ ಸ್ಟ್ಯಾಂಡರ್ಡ್ ಬುದ್ಧಿಗಳನ್ನು ಒಂದು ಉದಾಹರಣೆ ಮೂಲಕ, ಒಂದು ದೃಷ್ಟಾಂತದ ಮೂಲಕ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ನೋಡಿ, ಉತ್ತರಾದಿಯರು ಅವರ ಒಂದು ಬುದ್ಧಿ ಏನು ಅಂತಂದರೆ, ಅವರು ಹೇಳಿದ್ದನ್ನು ಎಲ್ಲರೂ ಒಪ್ಪಬೇಕು ಅನ್ನೋ ಒಂದು ಆಗ್ರಹ ಅವರಿಗೆ. ಅವರು ಹೇಳಿದ್ದೇ ಸತ್ಯ, ಬೇರೆಯವ್ರು ಹೇಳಿದ್ದೆಲ್ಲ ಮಿಥ್ಯ. ಪ್ರಮಾಣಬದ್ಧವಾಗಿ ಅದನ್ನು ಕೊಟ್ಟರೂ ಕೂಡ ಅದನ್ನು ಆಕ್ಷೇಪ ಮಾಡುವಂಥ ಕಾಕು ಬುದ್ಧಿ ಉತ್ತರಾದಿ ಮಠಿ ಉತ್ತರಾದಿಯರಿಗೆ. ನೋಡಿ, ಇಷ್ಟೆಲ್ಲ ಇವರು ರಾಜರುಜುತ್ವದ ಬಗ್ಗೆ ತಿರಸ್ಕಾರದ ಭಾವನೆಯಿಂದ ಏನು ವಾದಗಳನ್ನು ಮಾಡ್ತಾರೆ, ರಾಜರಲ್ಲಿ ಇವ್ರಿಗೆ ಅಷ್ಟು ಅತೀವಾದ ದ್ವೇಷ ಏನಿದೆಯಲ್ಲ, ವಿಪರ್ಯಾಸ ಏನು ಅಂತಂದರೆ ಇವರ ಪರಂಪರೆಯಲ್ಲೇ ಸಾಕಷ್ಟು ಯತಿಗಳು ಹಾಗೂ ಜ್ಞಾನಿ ವರೇಣ್ಯರಾದಂಥ ಕೆಲವು ವಿದ್ವಾಂಸರುಗಳು ರಾಜರುಜುತ್ವದ ವಿಷಯದಲ್ಲಿ ಮಹಾದೀಕ್ಷೆಯನ್ನು ಹೊಂದಿದ್ದಾರೆ. ಅದನ್ನು ಇವ್ರಿಗೂ ಗೊತ್ತು ಅದೆಲ್ಲ, ಆದರೆ ಇವರು ಅದನ್ನೆಲ್ಲ ಮರೆಮಾಚಿ, ಆ ಇತಿಹಾಸಗಳನ್ನೆಲ್ಲ ಮರೆಮಾಚಿ, ಆ ವಿಷಯಗಳನ್ನೆಲ್ಲ ದಾಖಲಾತಿ ಮಾಡದೆ ಜನರನ್ನು ದಿಕ್ಕು ತಪ್ಪಿಸುವಂತಹ ಒಂದು ಕೆಟ್ಟ ಕುಕೃತ್ಯವನ್ನು ಈ ಉತ್ತರಾದಿಯರು ಮಾಡ್ತಿದ್ದಾರೆ. ಇದಕ್ಕೆ ಸತ್ಯ ದರ್ಶನ ಎಂಬಂತೆ ಒಂದು ವೃತ್ತಾಂತವನ್ನು, ಒಂದು ದೃಷ್ಟಾಂತವನ್ನು ನಿಮಗೆ ಕೊಡ್ತಿದ್ದೇನೆ. ಪ್ರಮೇಯ ರತ್ನಾಕರ ಅಂತಲೇ ಹೆಸರಾದಂಥ ವಾಯು ಕೃಷ್ಣಾಚಾರ್ಯರ ಬಗ್ಗೆ ನಿಮಗೆ ಇವತ್ತು ಒಂದು ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದೇನೆ. ಈ ಪ್ರಮೇಯ ರತ್ನಾಕರ ಎಂದೇ ಖ್ಯಾತಿ ಹೊಂದಿದಂತಹ ಈ ವಾಯು ಕೃಷ್ಣಾಚಾರ್ಯರು ಬೇರೆ ಯಾರೂ ಅಲ್ಲ, ಇದೇ ಉತ್ತರಾದಿ ಮಠದ ವಿದ್ವತ್ಕುಲ ತಿಲಕರಾದಂತಹ ಯತೀಶಿರೋಮಣಿಗಳಾದಂತಹ ಶ್ರೀ ಸತ್ಯಪರಾಕ್ರಮ ತೀರ್ಥರ ಪೂರ್ವಾಶ್ರಮದ ಅನುಜರಾದಂತಹ ವಾಯಿ ಶ್ರೀ ನಾರಾಯಣಾಚಾರ್ಯರ ಸುಪುತ್ರರೇ ಈ ಪ್ರಮೇಯರತ್ನಾಕರರಾದಂತಹ ವಾಯುಕೃಷ್ಣಾಚಾರ್ಯರು. ಸತ್ಯಪರಾಕ್ರಮ ತೀರ್ಥರ ಪೂರ್ವಾಶ್ರಮದ ವಂಶಕ್ಕೆ ವಾಯುವಂಶಸ್ಥರು ಅಂತಲೇ ಹೆಸರು, ಅಥವಾ ವಾಯಿಕರ್ ಆಚಾರ್ಯರೆಂದೇ, ವಾಯಿಕರ್ ವಂಶಜ ವಂಶಜರೆಂದೇ ಅವರಿಗೆ ಹೆಸರಿದೆ. ಬಹಳ ಸಾಷ್ಟಿಕ ವಂಶ ಇವ್ರದ್ದು. ಇವ್ರ ವಂಶದಲ್ಲಿ ಪ್ರತಿಯೊಬ್ಬರೂ ಕೂಡ ರಾಜರುಜುತ್ವದಲ್ಲಿ ದೀಕ್ಷಾಬದ್ಧರಾಗಿರ್ತಾರೆ. ನೋಡಿ, ಈ ಪ್ರಮೇಯರತ್ನಾಕರರಾದಂಥ ವಾಯುಕೃಷ್ಣಾಚಾರ್ಯರು ಅವರ ಜನನ ಮತ್ತು ಅವರ ಕಾಲಾವಧಿಗಳನ್ನು ನಾನು ತಿಳಿಸಿಬಿಡ್ತೇನೆ. ಯಾಕೆಂದರೆ ಈ ಉತ್ತರಾದಿಯರು ಅದಕ್ಕೂ ಆಕ್ಷೇಪ ಮಾಡ್ತಾರೆ. ಯಾಕೆಂದರೆ ಇವರಿಗೆ ಉತ್ ಇತಿಹಾಸವನ್ನು ತಿರುಚುವಂಥ ಒಂದು ಚಾಳಿ ಉತ್ತರಾದಿಯರಿಗಿದೆ. ಹಾಗಾಗಿ ಇವರ ಜನನ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಇವರ ಜನನವಾಗ್ತದೆ. ಹಾಗಾಗಿ ಇವರು ನಿರ್ಯಾಣ ಬಂದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಜುಲೈ ಆಷಾಢ ಶುಕ್ಲ ಷಷ್ಠಿಯಂದು ಹರಿಪಾದವನ್ನು ಹೊಂದುತ್ತಾರೆ. ನೋಡಿ, ಈ ಪ್ರಮೇಯರತ್ನಾಕರ ವಾಯಿ ಕೃಷ್ಣಾಚಾರ್ಯರು ಮತ್ತು ಇವರ ತಂದೆ ವಾಯಿ ಶ್ರೀ ನಾರಾಯಣಾಚಾರ್ಯರು ಎಷ್ಟು ವಿದ್ವಾಂಸರು, ಎಂಥ ದೊಡ್ಡ ವಿದ್ವಾಂಸರು ಅಂದರೆ ಇವರಿಗೆ ವಾದಿರಾಜರ ಮಂತ್ರೋಪದೇಶವಾಗಿತ್ತು. ಆಮೇಲೆ ವಾಯಿ ನಾರಾಯಣಾಚಾರ್ಯರ ಲೇಖನ ಮಾಡಿದ ಸ್ವಪ್ನವೃಂದಾವನಾಖ್ಯಾನದ ಪ್ರತಿಯು ಇಂದಿಗೂ ಕೂಡ ಹೈದರಾಬಾದಿನ ದಿವಂಗತ ಎಸ್ ಬಿ ರಾಜಾರಾವ್ ಅವರ ಮನೆಯಲ್ಲಿ ಇವತ್ತಿಗೂ ನಿಮಗೆ ಅದು ಉಪಲಬ್ಧವಿದೆ. ನೋಡಿ, ಈ ವಾಯು ಕೃಷ್ಣಾಚಾರ್ಯರು ಮತ್ತು ವಾಯುನಾರಾಯಣಾಚಾರ್ಯರು ಎಷ್ಟು ಮಟ್ಟಿನ ರಾಜರುಜುತ್ವದಲ್ಲಿ ಅವರಿಗೆ ನಂಬಿಕೆ ಇತ್ತು, ದೀಕ್ಷಾಬದ್ಧರಾಗಿದ್ದರು ಅಂತಂದರೆ, ಪ್ರಮೇಯರತ್ನಾಕರ ಶ್ರೀ ವಾಯು ಕೃಷ್ಣಾಚಾರ್ಯರ ಜೀವನದಲ್ಲಿ ಅದ್ಭುತವಾದ ಎರಡು ದೊಡ್ಡ ಘಟನೆಗಳು ನಡೀತು. ಎಲ್ಲಿ ಅಂತಂದರೆ, ಆಗೊಮ್ಮೆ ಹಳೆ ಹುಬ್ಬಳ್ಳಿಯ ಶ್ರೀ ಸತ್ಯಬೋಧ ಸ್ವಾಮಿಗಳ ಮಠದಲ್ಲಿ ಕೆಲವು ವಿದ್ವಾಂಸರು, ರುಜುಗಳ ರುಜುತ್ವದ ವಿರೋಧ ಇರುವಂಥ ಕೆಲವು ವಿದ್ವಾಂಸರು rujuthva ವಿಮರ್ಶೆಗೆ ಬಂದಾಗ ವಾಯು ಕೃಷ್ಣಾಚಾರ್ಯರು ಕುದಿಯುವ ಎಣ್ಣೆಯಲ್ಲಿ ಸಶಪಥ ಕೈಯಿಡಲು ಮುಂದಾದರಂತೆ. ನಾನು ಹೇಳುವಂಥ, ನಾನು ಕೊಟ್ಟಂಥ ಪ್ರಮೇಯಗಳು rujuthva ಪ್ರಮೇಯಗಳು ಸುಳ್ಳಾಗಿದ್ದರೆ, ವಾದಿರ rujuthva ಸುಳ್ಳಾಗಿದ್ದರೆ ನಾನು ಕುದಿಯುವ ಎಣ್ಣೆಯಲ್ಲಿ ಕೈ ಇಡಲಿಕ್ಕೆ ನಾನು ಸಿದ್ಧನಿದ್ದೀನಿ, ನೀವು ಸಿದ್ಧರಿದ್ದೀರಾ ಎಂಬ ಸವಾಲನ್ನು ಒಡ್ಡಿದಾಗ ಆ ಕುದಿಯುವ ಎಣ್ಣೆಯಲ್ಲಿ ಸಶಪಥ ಕೈಯಿಡಲು ಮುಂದಾದರು ವಾಯುಕೃಷ್ಣಾಚಾರ್ಯರು. ಆದರೆ rujuthva ವಿರೋಧಿಗಳು ನಿರಾಕರಿಸಿ ಅಲ್ಲಿಂದ ಓಡಿ ಹೋದರಂತೆ. ಇನ್ನೊಂದು ಅದ್ಭುತವಾದಂಥ ಘಟನೆ ವೇಣುಸೋಮಪುರದಲ್ಲಿ ನಡೆದ ಒಂದು ಅದ್ಭುತ ಘಟನೆ. ಅಲ್ಲಿ ಶ್ರೀ ಮಧ್ವರಾದ್ಧಾಂತ ಸಂವರ್ಧಿನಿ ಸಭೆಯಲ್ಲಿ ಶ್ರೀರಾಜ rujuthva ವಿಚಾರಕ್ಕೆ ಮತ್ತೆ ಕೆಲವು ಕುಪಂಡಿತರು ಆಚಾರ್ಯನ ಸಂಧಿಸಿದಾಗ ಆಗ ವಾಯುಕೃಷ್ಣಾಚಾರ್ಯರು ಅದ್ಭುತವಾದಂಥ ಮಾತನ್ನು ಹೇಳ್ತಾರೆ. rujuthva ವಿರೋಧಕ್ಕೆ ವಿರೋಧವನ್ನು ಮಾಡಲಿಕ್ಕೆ ಬಂದಿದ್ದೀರಿ, ಅದರ ಬಗ್ಗೆ ಮಾತಾಡಲಿಕ್ಕೆ ವಾದಿರಾಜ ಭಕ್ತರ rujuthva ಒಪ್ಪಿ ಅದರಂತೆ ಆರಾಧಿಸುವ ವಾದಿರಾಜ ಭಕ್ತರ ಪಾದ ಮೃತ್ತಿಕೆಯನ್ನು ಹತ್ತು ಜನ್ಮ ನಿಮ್ಮ ಹಣೆಗೆ ಹೊತ್ತು ಧರಿಸಿ ನಂತರ ವಿಚಾರಕ್ಕೆ ಅರ್ಹರಾಗ್ತೀರಿ ನೀವು ಅಂತ ಹೇಳ್ತಾರೆ. ಎಂಥ ಮಾತನ್ನು ಹೇಳ್ತಾರೆ ನೋಡಿ. ಇವರೇ ಉತ್ತರಾದಿ ಮಠದ ವಿದ್ವಾಂಸರು ವಾಯುಕೃಷ್ಣಾಚಾರ್ಯರು, ಸತ್ಯಪರಾಕ್ರಮದ ಪೂರ್ವ ಪೂರ್ವಾಶ್ರಮದ ವಂಶಜರು ಹೇಳುವಂಥ ಮಾತು. ಯಾರು ರಾಜರ ವಾದಿರಾಜರ ಭಕ್ತರ ಮತ್ತು ವಾದಿರಾಜ rujuthva ಒಪ್ಪಿ ಅದರಂತೆ ಆರಾಧಿಸುವವರ ಪಾದ ಮೃತ್ತಿಕೆಯನ್ನು ನೀವು ಹತ್ತು ಜನ್ಮ ಶಿರಸ್ಸಿಗೆ ಧರಿಸಿ ನಂತರ ವಿಚಾರಕ್ಕೆ ನೀವು ಅರ್ಹರಾಗ್ತೀರಿ, rujuthva ವಿಚಾರ ಮಾತಾಡಲಿಕ್ಕೆ ನೀವು ಅರ್ಹರಾಗ್ತೀರಿ ಎಂಬ ದಿಟ್ಟ ಉತ್ತರ ನೀಡಿದ ಜಗಜ್ಜಟ್ಟಿಗಳು ಶ್ರೀ ವಾಯುಕೃಷ್ಣಾಚಾರ್ಯರು. ಪೂಜ್ಯರಿಗೆ ವಾದಿರಾಜರ ಅದ್ಭುತ ಅನುಗ್ರಹ ಎಷ್ಟಿತ್ತು ಅಂತಂದರೆ ಅನುಗ್ರಹದಿಂದ ಸಾಕಷ್ಟು ಮಹಿಮೆಗಳನ್ನು ತೋರಿಸಿದ್ದಾರೆ ಇವರು. ಶ್ರೀ ವಾದಿಚಾರ ವಾದಿರಾಜಾಚಾರ್ಯರಿಗೆ ಬೆಳಗಾವಿಯಲ್ಲಿ ವಾದಿರಾಜಾಚಾರ್ಯರು ಅಂತಿದ್ದರು. ಅವರಿಗೆ ಶ್ರೀ ವೀಣಾಪಾಣಿ ಮಾರುತಿಯ ಸನ್ನಿಧಿಯಲ್ಲಿ ವಾಳ್ವೇಕರ್ ವೆಂಕಣ್ಣಾಚಾರ್ಯ ಆಶಯದಂತೆ ಸ್ವಪ್ನವೃಂದ ವ್ಯಾಖ್ಯಾನವನ್ನು ಪಾರಾಯಣ ಮಾಡಿ ಅವರ ಜ್ವರಬಾಧೆಯನ್ನು ನಿವಾರಣೆ ಮಾಡ್ತಾರೆ ವಾಯುಕೃಷ್ಣಾಚಾರ್ಯರು. ಆಖ್ಯಾನ ಗ್ರಂಥದಲ್ಲಿ ಒಂದು ಕಲಿ ಸ್ವರೂಪವನ್ನು ನಿರ್ಣಯ ಮಾಡಿದ್ದಾರೆ. ಕಲಿ ಒಂದು ಕಮಲನಾಭ ಎನ್ನುವಂಥ ಒಬ್ಬನ ರೂಪದಿಂದ ನಮಗೆ ಕಲಿಯುಗದಲ್ಲಿ ಹುಟ್ಟುತ್ತಾನೆ ಎಂಬ ಒಂದು ಮಾತನ್ನು ವಾದಿರಾಜರ ಆಖ್ಯಾನ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ.
ಅದರಲ್ಲಿ ಗುರುತಿಸಲ್ಪಟ್ಟ ಕಲಿಸ್ವರೂಪಿ ಕಮಲನಾಭನನ್ನು ಮತ್ತೆ ಹುಟ್ಟಿ ಬಂದಾಗ ಆತನನ್ನು ತಮ್ಮ ಊಹಾಸಿದ್ಧಿಯಿಂದ ಇದೇ ವಾಯುಕೃಷ್ಣಾಚಾರ್ಯರು ಗುರುತಿಸ್ತಾರೆ. ಅದ್ಭುತವಾದಂಥ ಒಂದು ಮಹಿಮೆ. ಹಾಗೂ ಇನ್ನಷ್ಟು ಮಹಿಮೆಗಳನ್ನು ಹೇಳ್ತೀನಿ. ಆಲೂರು ಶ್ರೀಪತಿ ಎಂಬುವರಿಗೆ ವಿಜಯರಾಯರ ಮಂತ್ರೋಪದೇಶ ತನ್ಮೂಲಕ ಆತನ ಉದರಶೂಲ್ಯ ಪರಿಹಾರ ಮಾಡ್ತಾರೆ. ಅವರಿಗೆ ವಿಜಯದಾಸಾರ್ಯರ ಒಂದು ಮಹಿಮೆ, ಒಂದು ಅನುಗ್ರಹವೂ ಇರ್ತದೆ. ಹಾಗೂ ವಿಜಯದಾಸಾರ್ಯರ ವಂಶಜರಾದಂಥ ರಾಘವೇಂದ್ರ ದಾಸರ ಜ್ವರಬಾಧೆಯನ್ನು ಅಲ್ಪ ಸಮಯ ಇವರ ದೇಹಕ್ಕೆ ವಿನಿಮಯ ಮಾಡಿಕೊಳ್ತಾರಂತೆ. ಬಳ್ಳಾರಿಯ ರಾಮಾಚಾರ್ಯ ಎಂಬುವರಿಗೆ ಪ್ರಾರ್ಥನೆಯೊಂದಿಗೆ ಶ್ರೀರಾಜರ ಮೃತ್ತಿಕೆ ಅನುಗ್ರಹಿಸಿ ಸೇವಿಸಲು ಅಪ್ಪಣೆ ಇಡ್ತಾರೆ. ಅದಾದ ನಂತರ ಆ ಭಕ್ತರ ಕೌಟುಂಬಿಕ ಆರ್ಥಿಕ ತಾಪತ್ರಯಗಳ ಪರಿಹಾರವಾಗ್ತದೆ. ಹಾಗಾಗಿ ಸಾಕಷ್ಟು ವಿಚಾರಗಳಲ್ಲಿ ವಾಯುಕೃಷ್ಣಾಚಾರ್ಯರು ಅವರ ತಂದೆ ನಾರಾಯಣಾಚಾರ್ಯರು ದೀಕ್ಷಾಬದ್ಧರಾಗಿದ್ದರು ರಾಜರ ರುಜುತ್ವದಲ್ಲಿ. ಹಾಗಾಗಿ ಆ ರಾಜ ರುಜುತ್ವವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಕಡೆ ವಾದಗಳಲ್ಲಿ ಗೆದ್ದು ಪ್ರಮೇಯಗಳನ್ನು, rujuthva ಪ್ರಮೇಯಗಳನ್ನು ಗೆದ್ದು ತೋರಿಸಿಕೊಟ್ಟಂಥ ಮಹಾನುಭಾವರು ವಾಯುಕೃಷ್ಣಾಚಾರ್ಯರು. ಇಷ್ಟೆಲ್ಲ ಇತಿಹಾಸಗಳು ಇವರ ಪರಂಪರೆಯಲ್ಲೇ, ಉತ್ತರಾದಿಯರ ಪರಂಪರೆಯಲ್ಲೇ ಇದೆ. ಇದೆಲ್ಲ ಯಾಕೆ ಇವರು ಕಣ್ಣಿಗೆ ಕಾಣ್ತಾ ಇಲ್ಲ? ಎಚ್ಚೆತ್ತ ಸಮಾಜ ಈ ವಿಚಾರವನ್ನು ತಿಳಿದು ಇನ್ನೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇದರಲ್ಲಿ ಗೊತ್ತಾಗ್ತದೆ ಈ ಉತ್ತರಾದಿಯರ ನೀಚತನ ಎಂಥದ್ದು ಅಂತ. ಏನಿಲ್ಲ ಇವರಿಗೆ, ಅವರಿಗೆ ಅಜೆಂಡಾ ಇರೋದೇ, ಇವರ hypocracy ಇರೋದೇ ರಾಜರನ್ನು ದ್ವೇಷ ಮಾಡಬೇಕು. ಇತ್ತ ರಾಜರನ್ನು ದ್ವೇಷ ಮಾಡೋದು, ಅತ್ತ ರಾಯರನ್ನು ದ್ವೇಷ ಮಾಡೋದು. ಇವರ ಮನಸ್ಸಿನಲ್ಲಿ ಇರುವಂಥ ಎರಡು ವಿಷ, ಒಂದು ರಾಜರ ದ್ವೇಷ, ಇನ್ನೊಂದು ರಾಯರ ದ್ವೇಷ. ಹಾಗಾಗಿ ಇಂಥ ಮಹಾನುಭಾವರು ವಾಯುಕೃಷ್ಣಾಚಾರ್ಯರು, ವಾಯುನಾರಾಯಣಾಚಾರ್ಯರು, ಸತ್ಯಪರಾಕ್ರಮ ತೀರ್ಥರು, ಸತ್ಯಧರ್ಮ ತೀರ್ಥರು, ಸತ್ಯಧರ್ಮ ತೀರ್ಥರು ರುಜುತ್ವವನ್ನು ಒಪ್ಪಿದಂಥವರೇ. ಇಂಥವರೆಲ್ಲ ಇವರು ಕಣ್ಣಿಗೆ ಕಾಣೋದಿಲ್ಲ. ಅವ್ರು ಕೊಟ್ಟಂಥ ಪ್ರಮೇಯಗಳನ್ನು ಇವರೇ ಒಪ್ಪೋದಿಲ್ಲ. ನೋಡಿ, ಇವರು ಎಂಥ ಮಟ್ಟಕ್ಕೆ ಹೋಗ್ತಿದ್ದಾರೆ ಅಂತಂದರೆ, ಇವರ ಒಂದು ಮಾತುಗಳನ್ನು ಸತ್ಯ ಅಂತ ಇವರು ನಂಬಿಸಲಿಕ್ಕೆ ಇತಿಹಾಸಗಳನ್ನು ಮರೆಮಾಚಿ ಇವರ ಸಂಪ್ರದಾಯ, ಇವರ ಮಠದಲ್ಲಿ ಬಂದಂಥ ಯತಿಗಳು ಹಾಕಿಕೊಟ್ಟಂತಹ ಪ್ರಮೇಯಗಳು, ಸಂಪ್ರದಾಯಗಳು, ಶಿಷ್ಟಾಚಾರಗಳನ್ನು ಇವರೇ ಮೀರ್ತಾರೆ. ಹೇಳ್ಕೊಳ್ಳೋದು ಮಾತ್ರ ಬಾಯಲ್ಲಿ, ನಮ್ಮ ಪರಂಪರೆ, ಶಿಷ್ಟಾಚಾರ, ಸಂಪ್ರದಾಯ, ಪ್ರಮೇಯಗಳನ್ನು ನಾವೆಂದೂ ಮೀರೋದಿಲ್ಲ. ಆದರೆ ಇವತ್ತೇನು ಮಾಡ್ತಿದ್ದಾರೆ ಈ ಉತ್ತರಾದಿಯರು? ಅದನ್ನೇ ಮೀರ್ತಿದ್ದಾರೆ. ಇವರಿಗೆ ಸತ್ಯಧರ್ಮರ ಮಾತುಗಳು ಬೇಡ, ಅದರಲ್ಲಿ ಬೆಲೆ ಇಲ್ಲ. ಸತ್ಯಪರಾಕ್ರಮ ತೀರ್ಥರ ಬಗ್ಗೆ ಇವರಿಗೆ ಬೆಲೆ ಇಲ್ಲ. ಅವರ ವಂಶಜರಾದಂಥ ವಾಯು ನಾರಾಯಣಾಚಾರ ಬಗ್ಗೆ, ವಾಯು ಕೃಷ್ಣಾಚಾರ ಕೊಟ್ಟಂಥ ಪ್ರಮೇಯಗಳಲ್ಲಿ ಇವರಿಗೆ ನಂಬಿಕೆ ಇಲ್ಲ. ಇವರ ಪರಂಪರೆಯಲ್ಲಿ ಬಂದಂತಹ ಮೇಧಾವಿಗಳು, ಜ್ಞಾನಿಗಳು, ಯತಿಶ್ರೇಷ್ಠರ ಬಗ್ಗೆ ಇವ್ರಿಗೆ ನಂಬಿಕೆ ಇಲ್ಲ ಅಂದಾಗ ಇವರ ಮಾತನ್ನು ಸಮಾಜ ನಂಬ್ತಾ ಇದೆ ಅಂತಂದರೆ ನಿಜವಾಗ್ಲೂ ಸಮಾಜ ಎಚ್ಚೆತ್ತುಕೊಳ್ಳಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಎಚ್ಚೆತ್ತುಕೊಳ್ಳೇಬೇಕು, ಅದು ಅನಿವಾರ್ಯತೆ ಇದೆ. ಯಾಕೆ ಅಂತಂದರೆ ಇವರ ಮನಸ್ಸಿನಲ್ಲಿ ಎಷ್ಟು ಕೋಲಾಹಲ ಇದೆ, ಎಷ್ಟು ಹಾಲಾಹಲ ಇದೆ ಎಂಬ ವಿಚಾರ ಸಮಾಜಕ್ಕೆ ಈಗೀಗ ಹೊರಬರ್ತಾ ಇದೆ. ಒಳ್ಳೆಯ ಒಂದು ಬೆಳವಣಿಗೆ. ಯಾಕೆ ಅಂತಂದರೆ ಮಥನ ಕಾಲದಲ್ಲಿ, ಕ್ಷೀರಸಾಗರ ಮಥನ ಕಾಲದಲ್ಲಿ ಮಥನ ಮಾಡಿದಷ್ಟು ವಿಚಾರಗಳು ಹೊರಬಂದವು. ಮೊದಲಿಗೆ ಬಂದಿದ್ದೇ ಹಾಲಾಹಲ. ಹಾಲಾಹಲ ಈಗ ಬರ್ತಾ ಇದೆ, ಹೊರಗೆ ಬರ್ತಾ ಇದೆ. ಎಲ್ಲ ಹಾಲಾಹಲವು ಎಷ್ಟು ಬರ್ತದೋ ಬರಲಿ, ಇವರ ಹಾಲಾಹಲ ಬುದ್ಧಿಗಳೆಲ್ಲ ಹೊರಗೆ ಬಂದು ಸಮಾಜ ಎಚ್ಚೆತ್ತುಕೊಂಡು ಅಮೃತತುಲ್ಯವಾದಂಥ ರಾಜರ ಸ್ವರೂಪವನ್ನು ಸಮಾಜ ಅರಿತು ಆ ಸ್ವರೂಪದಂತೆ, ರುಜು ಸ್ವರೂಪದಂತೆ ಸಮಾಜ ಅವರನ್ನು ಉಪಾಸನೆ ಮಾಡಿ ಉದ್ಧಾರವಾಗುವಂಥ ಸಮಯ ಸನ್ನಿಹಿತವಾಗಿದೆ. ಹಾಗಾಗಿ ಇವರದ್ದು ಒಂದೊಂದೇ ಒಂದೊಂದೇ ಇವರ ಒಂದು ಕುಬುದ್ಧಿಗಳು, ಒಂದು ಡಬಲ್ ಸ್ಟ್ಯಾಂಡರ್ಡ್ ಬುದ್ಧಿಗಳೆಲ್ಲ ಇವತ್ತು ಆಚೆ ಬರ್ತಾ ಇದೆ. ಶ್ರೀಕಾಂತಾಚಾರ್ಯ ಮುಕ್ಕುಂದಿ ಎನ್ನುವ ಒಬ್ಬರು ಪಂಡಿತರು ಒಂದು ಸಭೆಯಲ್ಲಿ ಒಂದು ಉಪನ್ಯಾಸದಲ್ಲಿ ಹೇಳಿದ ಮಾತು ಜ್ಞಾಪಕ ಬರ್ತಾ ಇದೆ. ಅವರು ಹೇಳ್ತಾರೆ, ಈ ಸಮಾಜದಲ್ಲಿ ಐದು ಪರ್ಸೆಂಟು ಹುಳಗಳಿದ್ದಾರೆ, ಕೆಟ್ಟ ಹುಳಗಳಿದ್ದಾರೆ, ಅದನ್ನು ಸಮಾಜವೇ ಬಹಿಷ್ಕರಿಸಬೇಕು ಅಂತ. ನಾನು ಅವ್ರಿಗೆ ಆಗಲಿ ಉತ್ತರಾದಿಯರಿಗಾಗಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಐದು ಪರ್ಸೆಂಟ್ ಹುಳ ನಿಮ್ಮ ಮಠಗಳಲ್ಲಿಯೇ ಇದೆ, ಸ್ವಂತ ನಿಮ್ಮ ಮಠದಲ್ಲಿಯೇ ಇದೆ. ಉತ್ತರಾದಿಯರಲ್ಲಿ ಐದು ಪರ್ಸೆಂಟ್ ಹುಳುಗಳಿದ್ದಾರೆ. ಹಾಗಾಗಿ ಬಹಿಷ್ಕರಿಸಿದರೆ ಈ ಸಮಾಜ, ಈ ಎಚ್ಚೆತ್ತ ಸಮಾಜ ಬಹಿಷ್ಕರಿಸಬೇಕಾದ್ದು ಈ ಉತ್ತರಾದಿಯರನ್ನು. ಹಾಗಾಗಿ ಈ ಒಂದು ಪ್ರಮೇಯರತ್ನಾಕರರಾದಂಥ ವಾಯುಕೃಷ್ಣಾಚಾರ್ಯರ ಒಂದು ದೃಷ್ಟಾಂತವನ್ನು, ಅವರ ಒಂದು ಇತಿಹಾಸವನ್ನು, ಅವರ ಜೀವ ಅವರ ಅವ್ರ ಜೀವನದಲ್ಲಿ ಮಾಡಿದಂತಹ ಸಾಧನೆಯನ್ನು, rujuthva ದೀಕ್ಷೆಯನ್ನು ನಿಮಗೆ ಹೇಳ್ತಾ, ಇವರೆಲ್ಲ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂಥ ವಿದ್ವಾಂಸರು. ಹಾಗಾಗಿ ಇವರಿಗೂ ಕವಡೆ ಕಾಸು ಕಿಮ್ಮತ್ತು ಕೊಡದೇ ಇರುವಂಥ ಉತ್ತರಾದಿಯರು ಇವರ ಮಠದಲ್ಲಿ ಬಂದಂಥ ಸತ್ಯಧರ್ಮರು, ಸತ್ಯಪರಾಕ್ರಮರು, ವಾಯುನಾರಾಯಣಾಚಾರ್ಯರು, ವಾಯುಕೃಷ್ಣಾಚಾರ್ಯರು, ಇನ್ನು ಅನೇಕ ಅನೇಕ ಮಂದಿ ಇದ್ದಾರೆ rujuthva ಒಪ್ಪುವಂಥ ಮಂದಿ. ಪ್ರಮೇಯಗಳು ಪ್ರಮಾಣಬದ್ಧವಾಗಿ, ಪ್ರಮಾಣ ಪುರಸ್ಸರವಾಗಿ ರುಜುತ್ವವನ್ನು ನಂಬುವಂಥ ಎಷ್ಟೋ ಮಂದಿ ಇವರಲ್ಲೇ ಇದ್ದಾರೆ. ಅವರು ಯಾರಿಗೂ ಬೆಲೆ ಕೊಡದೆ ಅವರ ಇತಿಹಾಸಗಳನ್ನು, ಅವರ ಸಾಧನೆಗಳನ್ನು, ಅವರು ಕೊಟ್ಟಂಥ ಪ್ರಮೇಯಗಳನ್ನು, ದೃಷ್ಟಾಂತಗಳನ್ನು ಮುಚ್ಚಿಟ್ಟು ಇವರ ಮನವೊಂದಂತೆ ದೃಷ್ಟಾಂತಗಳನ್ನು, ಪ್ರಮೇಯಗಳನ್ನು ಕೊಡ್ತಾ ಸಮಾಜದ ದಿಕ್ಕನ್ನು ತಪ್ಪಿಸುವಂತಹ ಒಂದು ನೀಚ ಒಂದು ಕೆಲಸವನ್ನು ಉತ್ತರಾದಿಯರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಚ್ಚೆತ್ತುಕೊಳ್ಳಿ ಸಮಾಜ. ಅವರೇನು ಹೇಳಿದ್ದಾರೆ, ಸಮಾಜ ಎಚ್ಚೆತ್ತುಕೊಳ್ತಾ ಇದೆ ಅಂತ, ಎಚ್ಚೆತ್ತುಕೊಳ್ತಿರೋ ಸಮಾಜದ ಮುಂದೆ ಇನ್ನಷ್ಟು ಎಚ್ಚೆತ್ತುಕೊಳ್ಳಿ ಅಂತ ಈ ವಿಚಾರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾಗಿ ರಾಜರ rujuthvaದ ವಿಚಾರದಲ್ಲಿ ಇನ್ನಾದರೂ ಉತ್ತರಾದಿಯರ ವಿಷಮನಸ್ಸನ್ನು, ವಿಷಮಯವಾದ ಮನಸ್ಸನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ರಾಜರ ಪೂತರಾಜ ಅಂತರ್ಗತ ಹಯವದನ ಸ್ವಾಮಿಗೆ ನನ್ನ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.